ಇಲ್ಲ ಅಂತ ಹೇಳ್ತಿರ್ತಾರೆ. ಬಹುತೇಕ ತಾಯಿ ಬಹಳ ಈ ಜಗತ್ತದೊಳಗೆ ಒಂದು ಮಾತು ಹೇಳ್ತೀನಿ, ನೀವೆಲ್ಲ ಶ್ರಾವಣ ಮಾಸದಾಗ ಸುಮ್ಮನೆ ಆ ಉಳಿವಿ ಗೋಕರ್ಣ ಶ್ರೀಶೈಲಕ್ಕ ಕ್ರೋಜರ್ ಮಾಡ್ಕೋದು, ಕಾರ್ ಬಾಡಿಗೆ ಮಾಡ್ಕೋದು, ಇವೆಲ್ಲ ಉಳಿವಿ ಗೋಕರ್ಣ ಶ್ರೀಶೈಲಕ್ಕ ಕಾಶಿಗೆ ಹೋಗ್ತೀರಿ. ಅಪ್ಪ ಕಾರ್ ಬಾಡಿಗೆ ಮಾಡ್ಕೊಂಡು ಆ ಉಳಿವಿ ಗೋಕರ್ಣ ಶ್ರೀಶೈಲ ಕಾಶಿಗೆ ಹೋಗ್ತೀರಿ. ಮನ್ಯಾಗ ಹಡದ ಕಾಶಿಗೆ ಉಪವಾಸ ಹಾಕಿ ಆ ಕಾಶಿಗೆ ಹೋದ್ರ ಕಾಶಿ ಭೇಟಿ ಆತಾಳೇನ್ರ? ಕಾಶಿ ಭೇಟಿ ಆತಾಳೇನು? ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ತಿಳ್ಕೊಂಡಿಲ್ಲ. ತಾಯಿ ತಂದಿನೇ ಮನ್ಯಾಗ ದೇವ್ರ. ನಿಮ್ಮ ಮಕ್ಕಳಿಗೆ ಇದೇ ಕಲಿಸ್ರಿ. ಮುಂಜಾನೆ ಆದ ಕೂಡಲೇ ಯಾವ ಮಗ ತಾಯಿ ತಂದೆ ಪಾದ ಮುಟ್ಟಿ ಎದ್ದು ಕೂಡಲೇ ಯಾವ ದೇವ್ರಿಗೆ ನಮಸ್ಕಾರ ಮಾಡಬ್ಯಾಡ್ರಿ. ಎದ್ದು ಕೂಡಲೇ ತಾಯಿ ತಂದೆ ನಮಸ್ಕಾರ ಮಾಡ್ರಿ. ಬಹುತೇಕ ನಿಮ್ಮ ಮಕ್ಕಳ ಮೊಮ್ಮಕ್ಕಳು ಗಿರಿ ಮೊಮ್ಮಕ್ಕಳು ಉಂಡ್ರಿ ಕೂಡ ದೇವ್ರ ಆಶೀರ್ವಾದ ಮಾಡಿದ್ರ ಒಂದ್ ತಲಿ ಶ್ರೀಮಂತಿಕೆ ಇರ್ತದಂತ. ಅಕಸ್ಮಾತ್ ಹಡದ ತಾಯಿ ತಂದೆ ಒಮ್ಮ ಆಶೀರ್ವಾದ ಮಾಡಿದ್ರ ನಿಮ್ಮ ಜನ್ಮ ಜನ್ಮಾಂತರ ತಲೆಮಾರಿ ಹಿಡ್ಕೊಂಡು ನಿಮ್ಮ ಮನೆಗೆ ಆ ಸಿರಿ ಸಂಪತ್ತು ಇರ್ತದಂತ ನೋಡ್ರಿ, ಸಿರಿ ಸಂಪತ್ತು ಇರ್ತದಂತ. ತಾಯಿ ಕಳ್ಳಿ ಹಂಗದ. ಒಬ್ಬಕ್ಕಿ ತಾಯಿ ಒಂದು ಮಗನ ಹಡದೇಳು, 3 ವರ್ಷಿನ ಮಗ, ಗಂಡ ಸತ್ತಿದ್ದ, ಬಹಳ ಬಡತನ ಸಂಸಾರ. ಆ ತಾಯಿ 3 ವರ್ಷಿನ ಮಗನ ತಗೊಂಡು ಜೀವನ ಮಾಡ್ತಿದ್ಳು. ಮುಂದೆ ಇನ್ನೊಬ್ಬರ ಬಳಿ ಕೂಲಿ ನಾಲಿ ಮಾಡಿ ಆ ತಾಯಿ ಹೋಗಿ ಏನ್ ಮಾಡ್ತಿಳು ಅಂದ್ರ ಆ ಕೂಲಿ ಕೆಲಸ ಮಾಡಿ ಬಂದ ತನ್ನ ಮಗನಿಗೆ ಅವರು ಕೊಟ್ಟಿದ್ದ ಆ ತಂಗಳ ಬಂಗಳ ಅನ್ನ ತಂದು ಆ ಏನು ಕೂಲಿ ಮಾಡಿ ಬರುವಾಗ ಏನು ಅನ್ನ ಕೊಡ್ತಿರಲ್ಲ ಅದನ್ನೇ ತಂದು ಮಗನಿಗೆ ತಿನ್ನಿಸಿ ಮುಂದ ಮಗನಿಗೆ ಶಿಕ್ಷಣ ಕಲಿಸಿ ಮಗನಿಗೆ ಬೆಳೆಸಿ ದೊಡ್ಡವನು ಮಾಡಿದಳು. ದೊಡ್ಡವನು ಮಾಡಿದ ಬಳಕ 4 ಮಂದಿ ಹಿರಿಯರಿಗೆ ಕೂಡಿಸಳು. ಯಪ್ಪ ನನ್ನ ಮಗ ದೊಡ್ಡವ ಆಗ್ಯಾನ್ರಿ, ವಯಸ್ಸಿಗೆ ಬಂದಾನ, ಲಗ್ನ ಮಾಡ್ಬೇಕಾಗ್ಯದ, ಮತ್ತ ಇವನಿಗೊಂದು ಹೆಣ್ಣು ತೆಗಿಬೇಕಾಗ್ಯದ ಅಂದಾಗ 4 ಮಂದಿ ಕೂಡಿ ಹೋಗಿ ಆ ಲಗ್ನ ಕಾಗಿ ಒಂದು ಹೆಣ್ಣು ತೆಗೆದ್ರು. ಆ ಮುಂದ ಚಲೋ ಹೆಣ್ಣು ತೆಗೆದು ಲಗ್ನ ಮಾಡಿದ್ರು. ಆ ಒಳ್ಳೆ ಶುಭ ಮುಹೂರ್ತ ನೋಡ್ಕೊಂಡ ಸೋಮವಾರ ದಿವಸ ಸೊಸಿಗೆ ಮನೆಗೆ ಕರ್ಕೊಂಡ್ ಬಂದಳು. ಆ ಮನೆಗೆ ಕರ್ಕೊಂಡ್ ಬಂದ ಮೂಲಕ ಈ ತಾಯಿ ಆ ಸೊಸಿಗೆ ಹ್ಯಾಂಗ ತಿಳ್ಕೊಂಡಳು ಅಂದ್ರ, ಈ ಸೊಸಿ ಬಹುತೇಕ ನನ್ನ ಮಗನ ಹೆಂಡತಿ ಅಲ್ಲ, ನನ್ನ ಸೊಸಿ ಅಲ್ಲ, ಈಕೆ ಇನ್ನೊಬ್ಬರ ಮಗಳಲ್ಲ, ಕಾಸ ನನ್ನ ಮಗಳ ತಿಳ್ಕೊಂಡಳು ಆ ತಾಯಿ. ಆದ್ರೆ ಸೊಕ್ಕಿನ ಸೊಸಿ ಆ ತಾಯಿ ಅಂತೇಳಿ ಈಕೆ ಆತ್ಯತ ಭಾವಿಸಲಿಲ್ಲ, ತಾಯಿಯತ್ತ ಭಾವಿಸಲಿಲ್ಲ. ಆಕಿನ ಮ್ಯಾಲ ಅಧಿಕಾರ ತೋರ್ಸಕತ್ತಳು, ತನ್ನ ಬಲ ತೋರ್ಸಲಕತ್ತಳು, ಅತ್ತಿ ಮ್ಯಾಲ ಅಧಿಕಾರ ಮಾಡ್ಲಕತ್ತಳು. ಅವಾಗ ಮುಂದ ಹಿಂಗ ಎಷ್ಟೋ ದಿವಸ ಹೋಯ್ತು. ಪಾದ ಬಳಕ ಗಂಡಗೆ ಹೇಳ್ತಾಳ, ರೀ ಅಂದಳು. ರೀ ಅಂದ ಕೂಡಲೇ ವೀಟಾಗಲ ತಾವು. ರೀ ಅಂದಳು. ಯಾಕ ಅಂದ. ಯಾಕೂ ಇಲ್ಲ, ನಿಮ್ಮವ್ವ ಬಾಳ ಮೂಲಾಗ್ಯಾಳ, ನಿಮ್ಮವ್ವ ಮುಪ್ಪ ವಯಸ್ಸಾಗ್ಯದ, ಕುತ್ತಲ್ಲಿ ಹೇಸಿಗೆ ಮಾಡ್ಕೊಳಕತ್ತಾಳ. ಆಕಿ ಹೇಸಿಗೆ ಮಾಡ್ಕೋದು, ಆಕಿ ಇಂಥ ನಡಮನ್ಯಾಗ ಕೂತು ಇಲ್ಲಿ ಇಂಥ ಪಾಲಿಸ್ ಪರ್ಸಿ ಮ್ಯಾಲ ಉಗುಳಕತ್ತಾಳ. ಅದು ಹೇಸಿಗೆ ಮಾಡ್ಕೋದು ಕಂಡ ಓಣ್ಯಾಗ ನಮ್ ಗೆಳತಿಯಾರ ಯಾರು ನಮ್ಮ ಮನಿಗೆ ಬರಲ್ಲಾಗ್ಯಾರ, ನಿಮ್ಮ ಅವ್ಗ ಒಯ್ದು ಎಲ್ಲರ ಹೊಳೆ ಹೋಗದ್ ಬಾ ಅಂದಳಕಿ.
ಹೇಳಕತ್ತ. ಅವಾಗ ಇವ ತಾನ, ಏ ಹಂಗನ ಬ್ಯಾಡ, ಹಂಗನ ಬ್ಯಾಡ, ನಮ್ಮಪ್ಪ ನಾ 3 ವರ್ಷ ವಿಜ್ಞತ್ತ ಬಿಟ್ಟು ನಮ್ಮ ಅಪ್ಪ ಸತ್ತರ, ನಮ್ಮ ಅವ್ವ ಕೂಲಿ ನಾಲಿ ಮಾಡಿ ಬಡತನ ಸಂಸಾರದಾಗ ಜ್ವಾಕಿ ಮಾಡಿ ಇಂತ ಬಿಲ್ಡಿಂಗ್ದಾಗ ಕೂತಿ ಅಂದ್ರೆ ಇದಕ್ಕೆ ಕಾರಣ ನಮ್ಮ ತಾಯಿ ಅದಾಳ, ನೀ ಈ ಮಾತು ಅನ್ಬ್ಯಾಡತ್ತಿದ್ದ. ಅವಾಗ ಕೇಳ್ತಾಳ, ಏ ನನ್ನ ಮಾತು ಕೇಳು, ಈ ಮನ್ಯಾಗ ನೀ ನಿಮ್ಮವ್ವ ಇರ್ಬೇಕು ಅಂದ, ಇಲ್ಲ ಅಂದ್ರ ನಾ ಇರ್ಬೇಕು ಅಂದಂದಾಗ ಅವಾಗ ಇವ ಇನ್ನು ಹೆಂಡತಿ ಮಾತು ಮೀರ್ಲಾರ್ದಂಗಾಯ್ತು. ಇವ ಏನತ್ತಾನ, ಏ ನೀವ್ ಹೋಗ್ಬೇಡ, ನೀವ್ ಹೋಗ್ಬೇಡ, ನೀವ್ ಹೋದ ನಾ ಪರದೇಶ ಆತಿನ ತನ್ನ ಮಗ. ಅರೇ ಹಡದ ತಾಯಿ ಹೋತಿನ ಅಂದ್ರ ಪರದೇಶ ಆಗಲ್ಲ, ನಿನ್ನೆ ಬಂದು ಹೇಳ್ತಿ ಹೋತಿನಂದ್ರ ಪರದೇಶ ಆತಿನತ್ತಾರಲ್ರಿ ಈಗಿನ ಮಕ್ಕಳು. ಅವಾಗ ಇವತ್ತನ ನೀವ್ ಹೋಗ್ಬೇಡ, ನಮ್ಮ ಹೋಗಿ ಮೂಲಾಗಿ ಹೇಳಿಲ್ಲ, ನಮ್ಮ ಹೋಗಿ ಒಯ್ದು ಎಲ್ಲಾರು ಬಿಟ್ಟು ಬರ್ತೀನಂದ. ಅವಾಗ ಯಾಕಲ್ದ ತಂದಳು. ಅವಾಗ ತಾಯಿ ಹೋಗಿ ಹೇಳ್ತಾನೆ, ಯವಾ ಯವಾ ಅಂದ. ಯಾಕೋ ಮಗ, ಯಾಕೋ ಇಲ್ಲವಾ, ನೀ ಶ್ರೀಶೈಲ ಮಲ್ಲಯ್ಯನ ದರ್ಶನ ಮಾಡಿ, ಮಲ್ಲಿಕಾರ್ಜುನನ ದರ್ಶನ ಮಾಡಿ, ನನ್ನ ಹಡದಿ ತಾಯಿ ಹೊಳ್ಳಿ ಮಲ್ಲಿಕಾರ್ಜುನ ನೀ ನೋಡಿಲ್ಲ, ನೀ ಹೋಗಿ ಬಂದ 20-25 ವರ್ಷ ಐತಿವ, ನೀ ಮಲ್ಲಿಕಾರ್ಜುನ ದರ್ಶನ ಮಾಡ್ಕೊಂಡ್ ಬರ್ತೀನಿ, ನಾಳೆ ಶ್ರೀಶೈಲ ಕರ್ಕೊಂಡು ಹೋಗಿ ಮುಂಜಾನೆ ಅದನ್ನ ತಯಾರಾಗುತ್ತಾಯಿ ಅಂದ. ಅವಾಗ ತಾಯಿ ಅತ್ತಾಳ, ಹೇ ಮಲ್ಲಿಕಾರ್ಜುನ, ಯಪ್ಪಾ 12 ವರ್ಷ ನಿನಗೆ ಹರಕೆ ಮಾಡಿ ಹಡದಿದ್ಕ ನನ್ನ ಜನ್ಮ ಸ್ವಾರ್ಥಕಾತೋ ತಂದೆ, ನನ್ನ ಮಗ ನಾಳೆ ಮುಂಜಾನೆ ಅಂತ ನಿನ್ನ ದರ್ಶನಕ್ಕೆ ಕರ್ಕೊಂಡ್ ಬರ್ತಾನಂತ ತಾಯಿ ಆನಂದ ಆಗಿ ರಾತ್ರಿ ಉಂಡು ಮುಕ್ಕೊಂಡಾಳ. ಮರ್ದಿನ ಮುಂಜಾನೆ ಎದ್ದು ತಾಯಿಗೆ ಹೇಳ್ತಾನೆ, ಯವ್ವಾ ಜಲ್ದ್ ತಯಾರಾಗ್ನಿ ಅಂದ. ಯಾಕಂದಳು. ಅವಾಗ ಹೆಂಡತಿಗೆ ತಾನ, ಏ ಹ್ಯಾಂಗೂ ನಮ್ಮ ಅವ್ನ ನಾ ಕರ್ಕೊಂಡು ಹೊಂಟೀನಿ, ನಮ್ಮ ಅವ್ನ ನಾ ಕರ್ಕೊಂಡು ಹೊಂಟೀನಿ, ಆದ್ರ ಒಂದು 8 ದಿವಸ ಆಗೋಟು ಅಡಿಗೆ ಮಾಡಿ ಕಟ್ಟಂದ. ಅವಾಗ ಈಕೆ ಅತ್ತಾಳ, ಹ್ಯಾಂಗೂ ಪೀಡ ಹೊಂಟದ, 8 ದಿನ ಯಾಕೆ 10 ದಿನ ಆಗೋಟು ಮಾಡಿ ಕಟ್ತೀನಂತ ಬುತ್ತಿ ಮಾಡಿ ಕಟ್ಟ್ಯಾಳ. ಬುತ್ತಿ ತಗೊಂಡ ತಾಯಿಗೆ ಶ್ರೀಶೈಲ ಬಸ್ ಹೆಬ್ಬಿ ಶ್ರೀಶೈಲಕ್ಕ ಮಗ ಕರ್ಕೊಂಡು ಹೊಂಟಾನ. ಕಡಿ ಬಾಗ್ಲ ಅಂತ ನೋಡಿರಿ ನೀವು, ಕುಡ್ದಾ ಬರ್ತದ ಕಡಿ ಬಾಗ್ಲ ಅಂತ ಹೇಳಿ. ಕಡಿ ಬಾಗ್ಲಕ್ಕ ಬಸ್ ಹೋಯ್ತು. ಅವಾಗ ಇವ ತಾಯಿಗೆ ಹೇಳ್ತಾನೆ, ಯವಾ ಯವಾ ಅಂದ. ಯಾಕೋ ಮಗ, ಯಾಕೋ ಇಲ್ಲವಾ, ಎಷ್ಟೋ ಮಂದಿ ಊರ್ದಿಂದ ಶ್ರೀಶೈಲ ತನಕ ನಡ್ಕೋತ ಬರ್ತಾರ, ನಡ್ಯಾಕ ಆಗಲಾರದವರು ಕಡಿ ಬಾಗಿಲ ಕಿಳಿದು ಮಲ್ಲಯ್ಯನ ಲಿಂಗತನ ನಡ್ಕೋತ ಹೋತಾರೆವಾ, ನಿನಗ ಊರ್ದಿಂದ ನಡ್ಕೋತ ಆಲಾರ ಬಟ್ಟಿಗಾಗಿ ನಾನು ಬಸ್ನ್ಯಾಗ ಕರ್ಕೊಂಡ್ ಬಂದಿನಿ ತಾಯಿ, ಇವಾಗ ಇಲ್ಲಿ ಇಳಿದು ಇಬ್ರು ಕಲ್ತ್ ನಡ್ಕೋತ ಹೋಗೋಣ ಅಂತ ತಾಯಿ ಕರ್ಕೊಂಡ್ ಮಗ ಬಸ್ನಿಂದ ತೆಳಗಿಳದ. ಇಳದ ಬಳಕ ಅವಾಗ ಆ ಮಗ ತಾನ, ಯವಾ ಅಂದ. ಯಾಕೋ ಮಗ, ಯಾಕೋ ಇಲ್ಲವಾ, ಒಂದ್ ಸ್ವಲ್ಪ ಹಸುವಾಗ್ಯದ, ನಾವು ಊಟ ಮಾಡ್ತೀನಿ ತಾಯಿ ಅಂದ. ಅವ ತಾಯಿ ಹತ್ರ, ಮಗ ಮಾಡು ಯಪ್ಪ, ಮತ್ತೆ ನಿನ್ನ ಸಲುವಾಗಿ ಬುತ್ತಿ ಕಟ್ಕೊಂಡ್ ಬಂದಿನಿ ಮಾಡು ಅಂದಾಗ ಅವಾಗ ಇವ ತಾನ, ಯವ್ವ ಇಲ್ಲಿ ಬ್ಯಾಡ, ಈ ರೋಡ್ ದಂಡ್ಯಾಗ ಗಿಡ ಅದ ಮಾಡಂದಾಗ, ಇಲ್ಲಿ ಬ್ಯಾಡವಾ, ಗಾಡಿಗಳು ಬಾಳ್ ಹೋಗ್ತಾವ, ಅದ್ರ ಧೂಳು ಬರ್ತದ ತಾಯಿ, ಇಲ್ಲಿ ಬ್ಯಾಡ, ರಗಡಿನ ಗುಡ್ಡಗಾಳದ ನೀರ್ ಅದಾವ, ಅಲ್ಲಿ ರಗಡ ಗಿಡ ಅದಾವ, ತಂಪದ, ಅಲ್ಲಿ ಹೋಗಿ ಊಟ ಮಾಡಿ ಹೋಗು ನಡಿ ಅಂತ ತಾಯಿ ಕರ್ಕೊಂಡ ತಾ ಮುಂದಾದ. ತಾಯಿ ಹಿಂದ ಬೆನ್ನ ಹತ್ತಳು. ಆ ಕಾಡ ಅರಣ್ಯದಾಗ ಹೋಗಿ ದೊಡ್ಡ ಆಲದ ಗಿಡದ ಬುಡಕ ಕುತ್ತ ತಾಯಿನೂ ಕೂತಳು. ಅವಾಗ ತಾಯಿ ಅತ್ತಾಳ, ಹೇ ಮಗ ಹಸ್ತಿನ ಎತ್ತಿದ್ದಲ್ಲೋ ಕಂದ, ಈಗ ಊಟ ಮಾಡ ಅಂತ ತಾಯಿ ಮಾರಿ ಮುಂದ ಮಗನ ಮುಂದ ಬಿಚ್ಚಿ ಬುತ್ತಿ ಇಟ್ಟಾಳ. ಬಾಯಾಗ ತುತ್ತ ಹಾಕ್ತಾನ, ಕುತ್ತಿಗ್ಯಾಗ ತುತ್ತಿಳಲ್ದು, ಕಣ್ಣಾಗ ನೀರು ಹರಿಲಕತ್ತು. ಅವಾಗ ತಾಯಿ ಕೇಳ್ತಾಳ, ಮಗ ಹೇ ಮಗ ಯಪ್ಪ, ನಿಮ್ಮ ಅಪ್ಪ ಸತ್ತು, ನೀ 3 ವರ್ಷ ಇರ್ಲಕ್ಕಾಗಿ ಬಿಟ್ಟು ನಿಮ್ಮ ಅಪ್ಪ ಸತ್ತ, ಇವತ್ತಿ 30 ವರ್ಷದ ಮಗ ಆದ್ಯಪ್ಪ, ಒಂದ್ ಹನಿ ಕಣ್ಣಾಗ ನೀರು ಬರ್ಲಾರ್ದಂಗ ನೋಡ್ಕೊಂಡಿನ ಮಗ, ಇವತ್ತು ನಿನ್ನ ಕಣ್ಣಾಗ ನೀರು ಬಂದವಲ್ಲ, ಯಾಕೆ ಬಂದಾವ ಹೇಳುವ ಮಗ, ಬೇಕಾದ್ರೆ ನಾನು ಪ್ರಾಣ ಕೊಟ್ಟಾಕಲಕ ನಿನ್ನ ಕಣ್ಣ ನೀರು ಒರೆಸ್ತಿಲ್ಲ ತಾಯಿ, ನಿನ್ನ ಕಣ್ಣ ನೀರು ಒರೆಸ್ತಿಲ್ಲ ತಾಳ. ಯವ್ವ ಯವ್ವ, ಏನಂತ ಹೇಳಿ ತಾಯಿ, ಏನಂತ ಹೇಳಿ ಅಮ್ಮ, ನನ್ನ ಹೆಂಡತಿಗೆ ನೀನು ಬಹಳ ಮೂಲಾಗಿ ಅಂತ ತಾಯಿ, ನಿನ್ನ ವೈದ್ಯ ಎಲ್ಲರೂ ಬಿಟ್ಟು ಬಾ ಅಂತ ಕಳಿಸ್ಯಾಳ ಅಂದಾಗ ತಾಯಿ ಬೈಬೇಕಾಗಿತ್ತಿಲ್ಲ. ತಾಯಿ ತಳ ಮಗ, ಹೇ ಕುಸ, ಹೇ ಕಂದ, ಇಟ್ಟೆ ಮಾತಿಗೆ ಅಳತಾರೇನು ಮಗ, ಅಳತಾರೇನಪ್ಪ ಮಗ, ನನ್ನ ಮನಿ ಜ್ಯೋತಿ ಬೆಳಗಲಕ್ಕೆ ನೀವು ಒಬ್ಬ ಓದಿಯಪ್ಪ, ನೀವು ಗಂಡ ಹೆಂಡತಿ ಸುಖದಿಂದ ನನ್ನ ಮನಿ ದೀಪದ ಬಳ್ಳಿ ಹೆಬ್ಬಸ್ರಿಪ್ಪ, ಇವತ್ತು ಇರ್ತೈತಿ ಇದು ಮುಪ್ಪಾದ ಶರೀರ, ನಾಳೆ ಇರ್ತೈತಿ ಅನ್ನೋದು ಬರಾಶಿಲ್ಲ ಮಗ, ಯಪ್ಪ ನೀನು ಅಳಬ್ಯಾಡ ಅಂತ ತಾಯಿ ಕಣ್ಣ ನೀರು ಒರೆಸಳು. ಅವಾಗ ಇವ ಮಗ ಆಯ್ತು ಯವ್ವ, ಆಯ್ತು ತಾಯಿ, ಯಪ್ಪ ನಾ ಇಲ್ಲೇ ಇರ್ತೀನಿ ನೀನು ಹೋಗಂದಾಗ ಇವ ಎದ್ದು ಹೊಂಟ. ತಾಯಿ ಒದರ್ತಾಳ, ಹೇ ಮಗ, ಹೇ ಕುಸ, ಹೇ ಕಂದ, ಬಾರೋ ಯಪ್ಪ ಬಾರೋ. ಯಾಕೆವ ಯಾಕೂ ಇಲ್ಲ ಮಗ, ಯಾಕೂ ಇಲ್ಲ ಮಗ, ಒಂದು ಮಾತದ ನನ್ನ ಕೈ ಮೇಲೆ ಕೈ ಹಾಕು ಅಂದಳು. ಕೈ ಮೇಲೆ ಕೈ ಹಾಕದ, ಏನದು ಹೇಳಿ ಒಂದು, ಏನು ಇಲ್ಲ ಮಗ, ಒಂದು ಪ್ರಸಂಗ ಬಂದಾಗ, ಒಂದು ಯಾಳೆ ಬಂದಾಗ, ಒಂದು ಸಂದರ್ಭ ಬಂದಾಗ ಅಕಸ್ಮಾತ್ ನಿನ್ನ ಸಲುವಾಗಿ ಒಯ್ದು ನಮ್ಮ ತಾಯಿನ ಕಾಡರಣ್ಯಕ್ಕೆ ಬಿಟ್ಟು ಬಂದಿನ ಅಂತೇಳಿ ನಿನ್ನ ಹೆಂಡತಿ ಮ್ಯಾಲ ಕೈ ಹತ್ತಿರ ನನ್ನ ಆಣೆಗದ ಕೇಳಿದ್ರು. ತಾಯಿ ತನ್ನ ಆಣೆಗದ ಕೇಳಿದ್ರು ತನ್ನ ಆಣೆ. ಇಲ್ಲ ತಾಯಿ, ಇಲ್ಲಮ್ಮ, ನಾನು ಕೈ ಎತ್ತುದಿಲ್ಲ ಅಂತೇಳಿ ತಾಯಿಗಂದು ಮಗ ಮುಂದೆ 4 ಹೆಜ್ಜೆ ಇಡ್ತಿದೆ. ಅವಾಗ ತಾಯಿ ಹೋಗ್ತಾಳೆ, ಏ ಯಪ್ಪ, ಹೇ ಕುಸ, ಹೇ ಮಗ, ಬಾರೋ ಕಂದ, ಬಾರೋ ಯಪ್ಪ, ಯಾಕೆವ ಯಾಕೆವ, ಏನೂ ಇಲ್ಲ ಕಂದ, ನಂದು ನಿಂದು ಕಡಿ ಬೆಟ್ಟದ ಮಗ, ಕಡಿ ಬೆಟ್ಟದ ಮಗ, ಒಂದು 5 ತುತ್ತ ನನ್ನ ಕೈಲೇ ಕೊನೆಯದಾಗಿ ತಿಂದು ಹೋತೇನೋ ಮಗ, ತಿಂದು ಹೋತೇನೋ ಕುಸ. ಯವಾ ಯವಾ, ಆಯ್ತು ತಾಯಿ, ಆಯ್ತು ತಾಯಿ ಅಂದು ಮಾರಿ ಮುಂದೆ ಕುತ್ತಾನ. ತಾಯಿ ತನ್ನ ಕೈಯಾರೆ ಮುರಿದು ಮಗನ ಬಾಯಾಗ ತುತ್ತು ಹಾಕ್ತಿಳು, ಕುತ್ತಿಗ್ಯಾಗ ತುತ್ತಿಳಲ್ದು, ಕಣ್ಣಾಗ ನೀರು ಹರಿತಿದ್ದು, ಕಣ್ಣ ನೀರು ಹಂಗೆ ಹರಿತಿದ್ದು, ತಾಯಿ ತುತ್ತ ಹಂಗೆ ನುಂಗುತ್ತಿದ್ದ. ಎಷ್ಟಾದ ಬಳಕ ಎದ್ದು ಈ ಮಗ ಹೊಂಟ. ತಾಯಿ ತಳ, ಏ ಕುಸ, ಇನ್ನೂ ಒಂದು ಮಾತದು ಯಪ್ಪ, ಇನ್ನೊಂದು ಮಾತು ಅಂತ ಹೇಳಿ ಒಂದು, ಏನಿಲ್ಲ, ನಿಮ್ಮ ಅಪ್ಪ ಸಾಯ ಕಾಲಕ್ಕ, ನಿಮ್ಮ ಅಪ್ಪ ಸಾಯ ಕಾಲಕ್ಕ ನನಗೊಂದು ತೊಲಿ ಬೋರ್ಮಾಳ ಮಾಡಿಸಿ ಹಾಕಿ ಹೋಗ್ಯಾನ, ಇವತ್ತು ನಾ ಇರ್ತೀನಿ ನಾಳೆ ಇರ್ತೀನಿ ಅನ್ನೋ ಭರವಸೆ ಮಗ, ಇದೊಂದು ತೊಲಿ ಬೋರ್ಮಾಳ ಇನ್ನೂ ನನ್ನ ಸಸಿ ಬಾಳಿ ಬದುಕಕ್ಕೆದಾಳಪ್ಪ, ಇದೊಂದು ತೊಲಿ ಬೋರ್ಮಾಳ ಒಯ್ದು ನಿನ್ನ ಹೆಂಡತಿ ಕೊಳ್ಳ ಹಾಕಂತ ತಾಯಿ ಕೊಳ್ಳಂಗ ತೆಗೆದು ಮಗನ ಕೈಯಾಗ ಬಿಚ್ಚಿ ಕೊಟ್ಟಳು, ಬಿಚ್ಚಿ ಕೊಟ್ಟಳು. ಅವಾಗ ಮಗ ಕೈಯಾಗ ಹಿಡ್ದ, ತಗೊಂಡು ಮನೆ ಕಡೆಗೆ ಹೋದ. ಹೋಗೋದ್ರೊಳಗಾಗಿ ಹೆಂಡತಿ ಬಾಗಲ ನಿಂತಿಳು, ಕೇಳ್ತಾಳ, ರೀ ಬಿಟ್ಟು ಬಂದಿರಿ ನಿಮ್ಮ ಅವ್ವ? ಹ್ಞೂ ಬಿಟ್ಟು ಬಂದಿನಲ್ಲ. ಏನ್ ಹೇಳಿದ್ರು ನಿಮ್ಮ ಅವ್ವ? ಏನಿಲ್ಲ, ನಿನ್ನ ಕೈ ಹತ್ತರ ತನ್ನ ಆಣೆ ಇರತ್ತ ಮಾತು ತಗೊಂಡಾಳ, ನಮ್ಮ ಅಪ್ಪ ಸಾಯ ಕಾಲಕ್ಕ ಒಂದ್ ತೊಲಿ ಬೋರ್ಮಾಳ ಮಾಡಿಸಿ ಹಾಕ್ಯಾನತ್ತ, ನನ್ನ ಸೊಸಿ ಬಾಳ ಬದುಕಕ್ಕೆದಾಳ, ಇದನ್ನ ಒಯ್ದು ಹಾಕಂತೇಳಿ ನೀನು ಕೊಳ್ಳಾಗ ಹಾಕಂತೇಳಿ ಕೊಟ್ಟ, ತಗೋ ಅಂತೇಳಿ ಇದು ಬಂಗಾರ ಈಕಿನ ಕೈಯಾಗ ತೆಗೆದು ಕೊಟ್ಟ. ಈ ಹೆಣ್ಣಿನ ಮನಸ್ಸು ಫರಕ್ ಆಯ್ತು.
ಹೆಣ್ಣಿನ ಮನಸ್ಸು ಪರಾಕಾಯ್ತು. ಅವಾಗ ಈಕೆ ತಾಳ, ನಾ ರೀ ನಾ ತಪ್ಪು ಮಾಡ್ದರಿ ರೀ, ನಾ ಮೋಸ ಮಾಡ್ದರಿ, ಮಗಳ ಹಂಗ ನೋಡ್ಕೊಳಂತ ತಾಯಿ ಇವತ್ತೊಯ್ದ ಅಂತಕಿನ ಅರಣ್ಯಕ್ಕೆ ಬಿಡಿಸಿ ಬಂದಲ್ಲ, ಎಲ್ಲಿ ಬಿಟ್ಟು ಬಂದ್ರಿ ಹೇಳ್ರಿ, ಹೋಗಿ ಕರ್ಕೊಂಬರೋಣ ಮತ್ತ ಗಂಡಗ ಬೆನ್ನ, ಮತ್ತ ಗಂಡಗ ಬೆನ್ನತ್ತು. ಅವಾಗ ಗಂಡ ಹೆಂಡತಿ ಕೂಡಿ ಕಾಡರಣ್ಯದೊಳಗೆ ಎಲ್ಲಿ ಬಿಟ್ಟು ಬಂದಿರಲ್ಲ ಅಲ್ಲಿ ಹೋಗಿ ಹುಡುಕ್ಯಾಡಕತ್ತರು. ಅವಾಗ ಮಗ ಒದರ್ತಾನೆ, ಏ ಯವ್ವ, ಹೇ ತಾಯಿ, ನಿನ್ನ ಮಗ ಬಂದಿನಿವಾ, ನಿನ್ನ ಸೊಸಿ ಬಂದಾಳವ, ನಿನ್ನ ಮನೆಗೆ ಕರ್ಕೊಂಡು ಹೋಗ್ತೀವಿ ಬಾ ತಾಯಿ ಅಂತೇಳಿ ಹೋಗಿ ಒದರ್ಲಕತ್ತಾನ. ಇವ ಹೋಗಿ ನೋಡುದ್ರೊಳಗ ಆ ತಾಯಿಗೆ ಹುಲಿ ಚಿರತೆ ಕರಡಿ ತಿಂದು ಬಿಟ್ಟಿತ್ತು, ತಿಂದು ಬಿಟ್ಟಿತ್ತು. ತಾಯಿ ಕಳ್ಳ ಬಿದ್ದಿತ್ತು, ಅರಬಂಡಲ್ಕ ಬೆಂಕಿ ಹಾಕದಂಗಾಯ್ತು. ತಾಯಿ ಕಳ್ಳ ಕೈಯಾಗಿರ್ದ, ಹೇ ಯವ್ವ, ನಿನ್ನ ತಾಯಿ ಜೀವನ ಹೊಡೆದಲ್ಲವಾ, ನನ್ನ ಕೋಪ ಬತ್ತ ತಾಯಿ, ನಾನು ಮೋಸ ಮಾಡ್ದ ತಾಯಿ, ಇಂಥದ್ದು ಮಾಡಬಾರ್ದಾಗಿತ್ತಂತ ಕೈಯಾಗ ತಾಯಿ ಕಳ್ಳ ಹಿಡಿದು ಅಳತಿದ್ದ. ಅವಾಗ ತಾಯಿ ಕಳ್ಳ ಮಾತಾಡ್ತಿದ್ದ, ಹೇ ಮಗ, ಹೇ ಮಗ, ಅಳಬ್ಯಾಡ್ಕಂದ, ತುಕ್ ಮಾಡಬೇಡ್ಕಂದ, ನೀ ಅಳುದು ಬಣ್ಣ ಮಾಡುದು ಕೇಳಿ ಅಕಸ್ಮಾತ್ ಕಾಡರಣ್ಯದೊಳಗೆ ಹುಲಿ ಚಿರತೆ ಕರಡಿ ಬಂದು ನಿನಗೇನರೆ ಮಾಡಿದ್ರ ನಾನು ಔಷಧ ದೀಪಾರ್ತನ ಮಗನ, ನಿನ್ನ ಹೆಂಡತಿ ಕರ್ಕೊಂಡು ಮನೆಗೆ ಹೋಗಂತ ತಾಯಿ ಕಳ್ಳು ನುಡಿತಿತ್ತ, ತಾಯಿ ಕಳ್ಳು ನುಡಿತಿತ್ತಂತ, ತಾಯಿ ಕಳ್ಳು ನುಡಿತಿತ್ತ. ಶಿಕ್ಕಳೇನ್ರಿ ತಾಯಿ, ಶಿಕ್ಕಳೇನ್ರಿ, ಶಿಕ್ಕಳೇನ್ರಿ? ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ರೊಕ್ಕ ಕೊಟ್ಟರೇನೋ ಹಡದ ತಾಯಿ ಸಿಗುವಳೇನೋ, ರೊಕ್ಕ ಕೊಟ್ಟರೇನೋ ಹಡದ ತಂದೆ ಸಿಗುವನೇನಪ್ಪ. ಭೂಮಿ ಮ್ಯಾಲ ರೊಕ್ಕ ಕೊಟ್ರೆ ಎಲ್ಲಾ ಸಿಗ್ತದ, ಬೆಳ್ಳಿ ಸಿಗ್ತದ, ಬಂಗಾರ ಸಿಗ್ತದ, ದನ ಸಿಗ್ತದ, ಕನ ಸಿಗ್ತದ, ಭೂಮಿ ಸಿಗ್ತದ. ಆದ್ರ ಹಡದ ತಾಯಿ ತಂದೆ ಸಿಗಂಗಿಲ್ಲ. ಯಾರ ತಾಯಿ ತಂದೆ ಕಳ್ಕೊಂಡಿರಲ್ಲ ಅದು ಅವರಿಗೆ ಗೊತ್ತಾಗ್ತದ. ತಾವೆಲ್ಲರೂ ಇರೋ ತನಕ ತಾಯಿ ತಂದೆಗೆ ಪರದೇಶಿ ಮಾಡ್ಲಾರ್ದ ಒಂದು ತನ್ನ ಹಾಕಿ ಅವ್ರ ಸಾಯತನ ಚಂದ ನೋಡ್ಕೊರತ್ತ ನಮಗೆ ನಿಮ್ಮೆಲ್ಲರಿಗೆ ಒಂದು ವಿನಂತಿ ಮಾಡ್ತಾ ಇದ್ದೇನೆ ಆತ್ಮೀಯ.